ಒಂದು ಕನ್ನಡ ಚಳವಳಿಯಲ್ಲಿ ಒಂದು ಇತಿಹಾಸದ ತೀರ್ಮಾನ ಇವತ್ತಿನ ಸಭೆಯಲ್ಲಿ ಆದಂಥದ್ದು. ತೊಂಬತ್ತೆರಡು ವರ್ಷ ಹೋರಾಟ ಮಾಡ್ಕೊಂಡು ಬಂದಂಥ ವಿಧಾನಸೌಧದ ಒಳಗೆ, ವಿಧಾನಸೌಧದ ಹೊರಗೆ ನಿರಂತರವಾಗಿ ಚಳವಳಿ ಮಾಡ್ಕೊಂಬಂದಂಥ ವಾಟಾಳ್ ನಾಗರಾಜ್ ಅವರಿಗೆ ಇವತ್ತರೆಗೂ ಯಾವುದೇ ಸರ್ಕಾರ, ಯಾವುದೇ ಸರ್ಕಾರದ ಸಂಸ್ಥೆಗಳು ಯಾವುದೇ ಪುರಸ್ಕಾರಗಳನ್ನು ಮಾಡಿಲ್ಲ. ಹಾಗಾಗಿ ಕನ್ನಡ ಹೋರಾಟಗಾರರು, ಎಲ್ಲ ಕನ್ನಡ ಪರ ಸಂಘಟನೆಗಳು ಒಂದು ಒಮ್ಮತದಿಂದ ವಾಟಾಳ್ ನಾಗರಾಜ್ ಅವರಿಗೆ ಕನ್ನಡ ಜನಸಾಗರ ಪುರಸ್ಕಾರ ಅಂತ ಹೇಳಿ ಅವರಿಗೆ ಆ ಒಂದು ಪುರಸ್ಕಾರವನ್ನು ಮಾಡಬೇಕು. ಕನ್ನಡದ ಸಮಸ್ಯೆಗಳಿಗೆ ಅವತ್ತು ಒಟ್ಟಾರೆ ಧ್ವನಿಯಾಗಿ ಸರ್ಕಾರದ ಮುಂದೆ ನಮ್ಮ ಸಮಸ್ಯೆಗಳನ್ನ ಇಡಬೇಕು. ಅದಕ್ಕೆ ಒಂದಷ್ಟು ಸಮಸ್ಯೆಗಳು ಸಮಸ್ಯೆಗಳಾಗಿ ಉಳಿಯದೆ ಅದಕ್ಕೊಂದಷ್ಟು ಮುಕ್ತಿ ಸಿಗಬೇಕು ಅನ್ನುವ ಕಾರಣಕ್ಕೋಸ್ಕರ ಅವತ್ತು ವಿಚಾರ ಸಂಕಿರಣ, ಇಲ್ಲ ಕವಿಗೋಷ್ಠಿಗಳು, ಮತ್ತು ಸಾಂಸ್ಕೃತಿಕವಾಗಿ ಈ ಕನ್ನಡದ ತಾಯಿ ಬೇರನ್ನು ಅಂತ ಹೇಳಿ ಹೇಳುವ ಜಾನಪದದ ಒಂದು ದೊಡ್ಡ ಮ್ಯೂಸಿಕಲ್ ರಸಸಂಜೆ, ಹಾಗೆ ನಾಡಿನ ಅನೇಕ ಗಣ್ಯರ ಒಳಗೊಂಡಂಥ ವೇದಿಕೆಯಲ್ಲಿ ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರಿಗೆ ಕನ್ನಡ ಜನಸಾಗರ ಪುರಸ್ಕಾರದ ಕಾರ್ಯಕ್ರಮ ಭಾರಿ ಅದ್ಧೂರಿಯಾಗಿ ಅರಮನೆ ಮೈದಾನದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ನಡೆಯುತ್ತೆ. ಬಹುಶಃ ಕರ್ನಾಟಕದ ಎಲ್ಲ ಕನ್ನಡ ಪರ ಸಂಘಟನೆಯ ಮುಖಂಡರುಗಳು, ವಾಟಾಳ್ ನಾಗರಾಜ್ ಅವರ ಅಭಿಮಾನಿಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಕೊಡ್ಲಿಕ್ಕೆ ಆಗದೇ ಇರುವಂಥ ಪ್ರಶಸ್ತಿ ಕನ್ನಡ ಜನಸಾಗರ ಅವರಿಗೆ ಒಂದು ಪುರಸ್ಕಾರವನ್ನು ಕೊಡುತ್ತೆ. ಆ ಕೊಡುವ ದಿನವೇ ಡಿಸೆಂಬರ್ ಇಪ್ಪತ್ತೆಂಟು ಆಗಿರುತ್ತೆ. ಹಾಗಾಗಿ ಪ್ರತಿ ವರ್ಷ ಆ ಥರದ ಒಬ್ಬ ಹೋರಾಟಗಾರರನ್ನ ಹುಡುಕಿ ಪ್ರಶಸ್ತಿಯ ಕೊಡುವಂಥದ್ದು ಮತ್ತು ಕರ್ನಾಟಕದ ಸಮಸ್ಯೆಗಳಿಗೆ ಒಟ್ಟಾರೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕ ಹುಡುಕುವಂಥದ್ದು, ಕಟ್ಟಿಕೊಡುವಂಥ ಕೆಲಸ ಇಡೀ ಕನ್ನಡ ಚಳುವಳಿಗಾರರ ಎಲ್ಲರ ಕರ್ತವ್ಯ ಆಗಿರೋದ್ರಿಂದ ಒಮ್ಮತದಿಂದ ಕರ್ನಾಟಕದ ಸಮಸ್ಯೆಗಳಿಗೆ ಸಮಸ್ಯೆಗಳನ್ನ ಎದುರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇಂಥದ್ದೊಂದು ತೀರ್ಮಾನಕ್ಕೆ ಇವತ್ತು ಬಂದಂಥದ್ದು. ಹಾಗಾಗಿ ಎಲ್ಲ ಕನ್ನಡ ಹೋರಾಟಗಾರರು ಎಲ್ಲರೂ, ಕೆಲವರು ಬೇರೆ ಕಾರಣದಿಂದ ಬರಲಿಕ್ಕೆ ಆಗದೇ ಇರ್ಬೋದು, ಮುಂದಿನ ಸಭೆಯಲ್ಲಿ ಅವರೆಲ್ಲರೂ ಪಾಲ್ಗೊಳ್ತಾರೆ. ಇಲ್ಲಿ ಯಾವುದೇ ಪ್ರತಿಷ್ಠೆ ಇಲ್ಲದೆ ಕನ್ನಡ, ಕರ್ನಾಟಕ, ಕನ್ನಡಿಗ ಅನ್ನೋ ವಿಚಾರದಲ್ಲಿ ಒಮ್ಮತದ ತೀರ್ಮಾನ ಆಗಬೇಕು ಅನ್ನೋ ಉದ್ದೇಶ ಏನು ಅಂದರೆ, ಕರ್ನಾಟಕವನ್ನು ಸಮೃದ್ಧವಾಗಿ ಕಟ್ಟಬೇಕು, ಕರ್ನಾಟಕದ ಸಾರ್ವಭೌಮತೆಯನ್ನು ಉಳಿಸ್ಕೋಬೇಕು, ಕನ್ನಡಿಗರು ಸಾರ್ವಭೌಮತೆಯಿಂದ ಇಲ್ಲಿ ಬದುಕಬೇಕು ಅನ್ನುವ ಉದ್ದೇಶವೇ ಈ ಸಮಾರಂಭದ ಉದ್ದೇಶ ಆಗಿದೆ. ಅದರ ಮೊದಲನೆಯ ಭಾಗವಾಗಿ ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರಿಗೆ ಕನ್ನಡ ಜನಸಾಗರ ಪುರಸ್ಕಾರ ಅಂತ ಹೇಳಿ ಒಂದು ಪುರಸ್ಕಾರ ಮಾಡುವ ಮುಖಾಂತರ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರು ತುಂಬ ಕನ್ನಡದ ಸಂಭ್ರಮ ನಡೆಯುತ್ತೆ. ಕನ್ನಡ ಹೋರಾಟಗಾರರಿಗೆ ರಾಜ್ಯ ಸರ್ಕಾರ ಪ್ರಶಸ್ತಿ ಯಾವ ಕಾಲಕ್ಕೂ ಕೊಟ್ಟಿಲ್ಲ ಅಂದರೆ ಕೊಡೋ ಯೋಗ್ಯತೆ ಅವ್ರಿಗಿಲ್ಲ ಅಂತ ಅರ್ಥ. ತಗೊಳ್ಳೋ ಯೋಗ್ಯತೆ ಈ ಕನ್ನಡ ಹೋರಾಟಗಾರರಿಗಿದೆ, ಕೊಡೋ ಯೋಗ್ಯತೆ ನಮ್ಮನ್ನು ಆಳುವ ಪ್ರಭುಗಳಿಗೆ, ಸರ್ಕಾರಗಳಿಗೆ ಇಲ್ಲಿವರೆಗೂ ಬಂದಿಲ್ಲ. ಹಾಗಾಗಿ ಇವರ ಪ್ರಶಸ್ತಿಗಳನ್ನು ನಾವು ಲೆಕ್ಕಕ್ಕೆ ಯಾವತ್ತೂ ಇಟ್ಕೊಂಡಿಲ್ಲ. ಪ್ರಶಸ್ತಿ ಪುರಸ್ಕಾರಕ್ಕೋಸ್ಕರ ನಾವು ಮನೆ ಮಠ ಬಿಟ್ಟು, ನಮ್ಮ ಬದುಕನ್ನು ಒತ್ತೆ ಇಟ್ಟು, ನಮ್ಮ ಜೀವನವನ್ನು ಹಾಳು ಮಾಡ್ಕೊಂಡು ಚಳುವಳಿಗೆ ಬಂದವರಲ್ಲ. ನನ್ನ ನೆಲದ ಋಣ ತೀರಿಸ್ಬೇಕು ಅನ್ನೋ ಕಾಳಜಿ ಕಳಕಳಿ ಇಟ್ಕೊಂಡು ಬಂದವರು. ಹಾಗಾಗಿ ಈ ಪ್ರಶಸ್ತಿ ಪುರಸ್ಕಾರಕ್ಕೆ ಯಾವತ್ತೂ ಕನ್ನಡ ಹೋರಾಟಗಾರರು ಯಾವ ಸರ್ಕಾರಕ್ಕೆ ಅರ್ಜಿ ಹಾಕಿಲ್ಲ, ಅರ್ಜಿ ಹಾಕೋದೂ ಇಲ್ಲ. ಹಾಗಾಗಿ ಅಂಥ ಪುರಸ್ಕಾರಕ್ಕಿಂತ ಕನ್ನಡ ಜನಸಾಗರ ಪುರಸ್ಕಾರ ಇನ್ಮೇಲೆ ಅಂಥವ್ರನ್ನ ಹುಡುಕಿ ಕೊಡುವಂಥ ಕೆಲಸದಿಂದ ಅವ್ರಿಗೆ ಇನ್ನೊಂದಷ್ಟು ಕನ್ನಡದ ಪುಷ್ಟಿ, ಚಿಂತನೆ ಎಲ್ಲ ಬರುತ್ತೆ. ಅದಕ್ಕಾಗಿ ಕನ್ನಡ ಜನಸಾಗರದ ಪುರಸ್ಕಾರ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಪ್ರತಿ ವರ್ಷ ನಡೆಯುತ್ತೆ.